Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವಾಗ ಏನಂದರೆ ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಹಾಗೆ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಪಾಪುಲಿ ರೆಡಿಯಾಗಿದ್ದಾನೆ, ಅಂದರೆ ನಿಯರ್ ಬೈ ಇದೆ. ನೈಟಿ ಹಾಕ್ಕೊಂಡು ಏನು ರೆಡಿ ಆಗಿದ್ದೀನಿ ಅಂತಿದ್ದಾಳೆ ಅನ್ಕೋಬೇಡಿ, ನಿಯರ್ ಬೈ ಇದೆ, ಹಾಗಾಗಿ ವಾಕಬಲ್, ತುಂಬ ದೂರ ಏನಿಲ್ಲ ಆಯಿತಾ. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪುಗೂ ರೆಡಿ ಮಾಡಿದ್ದೀನಿ ಇಲ್ಲಿ. ಅವ್ನ ಸೌಂಡು ಫುಲ್ಲು ಬಾ ಅಂತ ಅಂದ್ಬಿಟ್ಟೆ, ಬಾ ಅಂದ್ಬಿಟ್ಟು ಎತ್ಕೊಂಡಿಲ್ಲ ಅಂತ ಸೌಂಡ್ ಮಾಡ್ತಿದ್ದಾನೆ. ಅಲ್ಲಿಗೆ ಏನಕ್ಕೆ ನಾನು ಹೋಗ್ತಿದ್ದೀನಿ ಅಂತ ಅಲ್ಲಿಗೆ ಹೋದ್ಮೇಲೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಜೊತೆಗೆ ಇವತ್ತು ಅಲ್ಲೇ ಸ್ಟೇ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು 3 ಮಂತ್ಸ್ ಆಯಿತು, ನಾಳೆಗೆ ಇವನು ಹುಟ್ಟಿ 3 ಮಂತ್ಸ್ ಆಗುತ್ತೆ. ಇವತ್ತು ಫೆಬ್ರವರಿ 17. ಸೊ 3 ಮಂತ್ಸ್ ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗ್ತಿಲ್ಲ. ಇವತ್ತು ಅಲ್ಲೇ ಸ್ಟೇ ಆಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಆ್ಯಂಡ್ ನಾನು ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಲೇಡೀಶಂಗೆ ಯಶುಗೆ ಇಬ್ರಿಗೂ ಗೊತ್ತಿಲ್ಲ. ಹೋಗೋಣ ಹಂಗೇನೆ ಸುಮ್ಮನೆ ಬರ್ತಾರೆ ಮನೆಗೆ, ಏನು ರಿಯಾಕ್ಷನ್ ಕೊಡ್ತಾರೆ ನೋಡೋಣ. ಸೊ ಈಗ ನಾನು ಪಾಪ ಹೋಗ್ತಾ ಇದ್ದೀವಿ. ಇದು ಹಳೆ ಡ್ರೆಸ್ ಪಾಪ ಲಿರೀಶ್ ಅಂತ ಇದು ಬಟ್ಟೆ. ಓ ಬೇಗ ಬಂದ್ಬಿಡ್ತು ಕಂದಂಗೆ. ಕಂದ ಇಲ್ಲಿ ನೋಡು, ಕಂದ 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 ಬ್ಯುಸಿ ಆ ಕಡೆ. ಸೊ ಅಲ್ಲಿಗೆ ಹೋಗ್ತಿದ್ದೀವಿ ಇವಾಗ, ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀನಿ. ಬಾಯ್ ಬಾಯ್ ಕಂದ, ಬಾಯ್ ಕಂದ. ಕಂದ ಬಿಸಿಲು ಈ ಕಡೆ ತಿರ್ಗು, ತಿರ್ಗು ಈ ಕಡೆ. ಅಲ್ಲಿ ಅದೇನು ನೋಡ್ತಾ ಅವನು. ಟೆನ್ ಟಡಾನ್ ಟೆನ್ ಟಡಾನ್. ಬಂಗಾರಿ ಒಬ್ಬ ಮನೆ ಹೆಂಗಿದೆ ನೋಡ್ರಪ್ಪ, ಮನೆ ಹೆಂಗಿದೆ ಹೆಂಗಿದೆ ನಮ್ಮ ಕಂದ ನೋಡಿ. ಕಂದ ಕಂದಮ್ಮ ಅವನು ಮಲ್ಕೋತಾ ಇದ್ದಾನೆ. ಫಸ್ಟು ಅವನ್ನ ಮಲಗಿಸ್ಬಿಡ್ತೇನೆ ನೋಡೋಣ. ತೊಟ್ಲಿಲ್ಲ ರೂಮಲ್ಲಿ ಹಂಗೆ ಹೋಗಿ ಸುಸ್ತಾಗೋಯ್ತು, 2 ಫ್ಲೋರ್ ಹತ್ತಷ್ಟರಲ್ಲಿ. ಹಾಂ, ಏನೋ ಒಂಥರ ಖುಷಿ ಅಲ್ವಾ ನಮ್ಮ ಮನೆಗೆ ಬಂದ್ಬಿಟ್ರೆ, ಖುಷಿ ಖುಷಿ. ಈ ಹೆಣ್ಮಕ್ಳು ಮನೆಗೆ ಬಂದರೆ ಅದೇ ಹುಡ್ಕೋದೇ ಆಗುತ್ತೆ.
ಶೋ ಮಲಗಿಸ್ತೀನಿ ಅನ್ನ ಫಸ್ಟು. ಬಾಯ್. ಓ ಫ್ರೆಂಡ್ಸ್, ನೋಡಿ, ಇದು ನಮ್ಮ ಮನೆ, ನಮ್ಮ ರೂಮು ಆ್ಯಂಡ್ ನಮ್ಮ ಫ್ಯಾನು. ಆಫ್ಟರ್ ಲಾಂಗ್ 3 ಮಂತ್ಸ್ ಆದಮೇಲೆ ನಾನು ಫ್ಯಾನ್ ಹಾಕಿದ್ದೀನಿ. ಬಟ್ ಅದು ಗೋಡೆ ಕಡೆ ತಿರುಗಿಸಿದ್ದೀನಿ, ಒಂಚೂರು ಈ ಕಡೆ ಬರುತ್ತೆ ಅಷ್ಟೇ ಪಾಪುಗೆ. ಸೊ ಕಂದ, ಇದು ನಮ್ಮನೆ ಕಂದ, ಕಂದ. ಏ ಏನು ಮುದ್ದು ಮುದ್ದು. ಹ್ಞೂ ಹ್ಞೂ ನೀನೋ ನೋಡ್ತಾ ಇದ್ದೇನೆ, ಏನಿದು ಹಿಂಗಿದೆಯಲ್ಲ, ಏನಿದು, ಯಾರಿದು, ಯಾರು ಬನ್ನ ಇದ್ದು? ಸೊ ಚಿನ್ನಮ್ಮ, ಇನ್ಮೇಲೆ ಇಲ್ಲೇ ಇರ್ಬೇಕು ನೀನು, ಇಲ್ಲೇ ಇರಬೇಕು, ಇಲ್ಲೇ ಇರಬೇಕು ನೀನು ಬಂಗಾರ. ಇಲ್ಲಿ ಮಲಗಿಸಿದ್ದೀನಿ, ಈಚೆ ಕಡೆ ಡೋರೇ ಹಾಕಿಲ್ಲ. ಸರ್ಪ್ರೈಸ್ ಕೊಡೋಮ ಅಂತ ಹೋಗಿ ನಾನೇ ಸರ್ಪ್ರೈಸ್ ತಗೊಬಿಟ್ರೆ ಆಮೇಲೆ. ಸೊ ಲಾಕ್, ಈ ಲಾಕ್ ಹಾಕಿ ಎಷ್ಟು ದಿನ ಆಯಿತು ಗೈಸ್? 3 ಮಂತ್ಸ್ ಆಯಿತು. ಇದು ಸದ್ಯಕ್ಕೆ ನನ್ನ ಮಗಳ ಗಾಡಿ, ನೆಕ್ಸ್ಟು ನನ್ನ ಮಗನಿಗೆ. ಆ್ಯಂಡ್ ಇಲ್ಲಿ ನೋಡಿ ಹೆಂಗೆ ಹಾಕವ್ರೆ ಬಟ್ಟೆಗಳನ್ನ ಅಪ್ಪ ಅಮ್ಮಗಳಿಬ್ರು. ಓ ಮೈ ಗಾಡ್, ನನ್ನ ದೊಡ್ಡ ವಿಂಡೋ, my favourite. ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ ಅಂತ ಇದು ನಂಗೆ ತುಂಬ ಇಷ್ಟ. ಏ ನನ್ನ ಕಿಚನ್, ಅಯ್ಯೋ ನನ್ನ ಕಿಚನ್. ನನ್ನ ಮಗ ಕೂಗ್ತವನೆ, ನಾನು ಇವೆಲ್ಲ ನೋಡ್ತಾ ಇದ್ದೀನಿ, ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ನನ್ನ ಕಿಚನ್, ನನ್ನ ಮಗಳದು ಕೆಮ್ಮಿನ ಸಿರಪ್. ಸೊ my fridge, ನನ್ನ ಫ್ರಿಡ್ಜ್ ಹೆಂಗಿದೆ? ಓಹೋ ಹೋ, ಪರವಾಗಿಲ್ಲ, ಹೆಂಗಿಟ್ಟಿದೆ ಹಂಗೆ ಸುಮಾರಾಗಿದೆ. ಓಕೆ, ಇದೇನಿದು ಖರ್ಜೂರ. ಬನ್ನಿ ಬನ್ನಿ ಬನ್ನಿ, ನನ್ನ ಮಗನ ಹತ್ರ ಹೋಗೋಣ. ಮಗನೇ ಮಗನೇ ಮಗನೇ, ಅಯ್ಯೋ ಒಂದೇ ಮನ್ಗಿದೆ ಕಂದ ನೀನು. ಕಂದ, ಇನ್ಮೇಲೆ ಹಿಂಗೆ ಮಲ್ಕೋಬೇಕು ನೀನು ಒಬ್ಬೊಬ್ಬನೇ. ಇಲ್ಲ, ನಿನ್ನ ಜೊತೆ ಇರ್ತೀನಿ ನಾನು, ನಿನ್ನ ಜೊತೆ ಇರ್ತೀನಿ, ನಿನ್ನ ಜೊತೆ ಇರ್ತೀನಿ. ಹ್ಞೂ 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 ಒಂದು ಕಂದ, ಬಂಗಾರಿನ ನೀನು? ಹ್ಞೂ, ಹೆಂಗೆ ಚೆನ್ನಾಗಿ ನಗ್ತವನೆ ಗೊತ್ತಾ ಗೈಸ್ ಇವನು. ನಾನು ಫೇಸ್ ರಿವೀಲ್ ಮಾಡಿಲ್ಲ ನಿಮಗೆ, ದೃಷ್ಟಿ ಆಗ್ಬಿಡ್ತದೆ, ದೃಷ್ಟಿ ಅಲ್ವಮ್ಮ? ಅಯ್ಯೋ ನಕ್ಬಿಟ್ಟ, ತಿರ್ಕೊಬಿಟ್ಟು ಒಂಚೂರು ಸ್ಮೈಲ್ ನೋಡ್ಕೊಳ್ಳಿ ಕಂದ, ಸ್ಮೈಲ್. ನನ್ನ ಮಗನ ನೀನು? ಹ್ಞೂ, ನನ್ನ ಮಗನ ನೀನು? ಅಯ್ಯೋ ಕಂದನೆ. ಹ್ಞೂ ಹ್ಞೂ ನೋಡಿ ಗೈಸ್, ಇವನು ಆ ಕಡೆ ಮಲಗಿಸಿದ್ದೀನಿ, ಈ ಕಡೆಗೆ ಬಂದವನೆ. ಹಾಂ, ಏನು ಏನು ನಿಮ್ಮದು?
ಈಗ ನಾವು ಬಂದಿರುವ ಉದ್ದೇಶವೇನೆಂದರೆ, ಇದು ಬರ್ತ್ ಸರ್ಟಿಫಿಕೇಟ್ಗೆ ಅರ್ಜಿ ಫಿಲ್ ಮಾಡಬೇಕಾಯ್ತಾ. ಏನಿದು ಅಡ್ರೆಸ್ ಇದೆಲ್ಲ ಕೊಟ್ಬಿಟ್ಟು ಫಿಲ್ ಮಾಡಬೇಕು. ಯಶು ಫಿಲ್ ಮಾಡೋಕೆ ಹೇಳಿದರು. ನಾನು ಲಿರಿಷಂದು, ಒಂದು ನಿಮಿಷ, ನಾನು ಲಿರಿಷಂದು ಬರ್ತ್ ಸರ್ಟಿಫಿಕೇಟ್ ಇರುತ್ತಲ್ಲ, ಸೊ ಅದರಲ್ಲಿ ಅಡ್ರೆಸ್ ನೋಡ್ಕೊಂಡು ಹಾಕೋಣ ಅಂತ ಇಲ್ಲಿಗೆ ಎಸ್ಕೇಪ್. ಎಲ್ಲ ಹೆಂಗಿಟ್ಟಿದ್ದೀನಿ ಗೊತ್ತಾ ಗೈಸ್ ನಾನು? ಎಲ್ಲ ಹಂಗೆ ಇದೆ. Oh my home, oh my home. ಲಿರಿಷನ್ದು birth certificate. ಇದೇನೆಂದರೆ, ನಾವು LIC ಮಾಡಿಸಿದ್ದೀವಿ ಲಿರಿಷನ್ಗೆ ಒಂದು. ಅದರಲ್ಲಿ ಅಂಕಲು, ಅಂದರೆ ನಮಗೆ ಯಾರು ಏಜೆಂಟ್ ಬರ್ತಾರಲ್ಲ, ಸೊ ಆ ಅಂಕಲ್ ನನಗೆ ಇದು ಬ್ಯಾಗ್ನ ಕೊಟ್ಟಿದ್ದಾರೆ. ಇದೊಂದು ಬ್ಯಾಗು, ಈ ಥರದ್ದು ಎರಡು ಕೊಟ್ಟರು. ಏನಂದರೆ, ನಮ್ಮ ತಂದೆ ಇದ್ದಾರಲ್ಲ, ನಮ್ಮಪ್ಪ, ಅವರು ನಾನು ಹುಟ್ಟಿದಾಗ 1996ಅಲ್ಲಿ, 1997ರಲ್ಲಿ ಅನಿಸುತ್ತೆ ಮಾಡಿಸಿದ್ದು. ಆವಾಗ ನನಗೆ ಒಂದು ಇನ್ಶೂರೆನ್ಸ್ ಮಾಡಿಸಿದ್ದಾರೆ. ಸೊ ಆವಾಗಿಂದ ಅವರೇ ನಮ್ಮ ಅಪ್ಪಂಗೆ ಪರಿಚಯ. ಅವರು ನನಗೆ ಮತ್ತು ನನ್ನ ತಂಗಿರಿಗೆಲ್ಲ ಮಾಡಿಸಿದ್ದಾರೆ. ಸೊ ಅವ್ರ ಕೈಲೇ ಮಾಡಿಸಿರೋದು. ಆ್ಯಂಡ್ ನಮಗೂ ಕೂಡ ಅವ್ರನ್ನೇ ರೆಕಮೆಂಡ್ ಮಾಡಿದ್ರು. ಈಗ ಅದೇ ಅಂಕಲ್ ಕೈಲಿ ನಾನು ನನ್ನ ಮಗಳಿಗೂ ಕೂಡ, ಓನ್ ಕಂದ, ಅದೇ ಅಂಕಲ್ ಕೈಲಿ ನಾನು ನನ್ನ ಮಗಳಿಗೂ ಕೂಡ ಇನ್ಶೂರೆನ್ಸ್ ಮಾಡಿಸಿದ್ದೀನಿ. ಅದೇ ಅಂಕಲ್ ಬಂದು ಒಂದಿನ ಇನ್ಶೂರೆನ್ಸ್ ಎಲ್ಲ ಡೀಟೇಲ್ಸ್ ಎಲ್ಲ ಹೇಳ್ಬಿಟ್ಟು ಇನ್ಶೂರೆನ್ಸ್ ಮಾಡಿಸ್ಕೊಟ್ಬಿಟ್ಟು ಒಳ್ಳೆ ಬೆಲ್ಲದ ಕಾಫಿ ಮಾಡಿಕೊಟ್ಟಿದ್ದೆ, ಚೆನ್ನಾಗಿದೆ ಅಂದ್ಬಿಟ್ಟು ಹೋದ್ರು ಆಯಿತಾ. ಇದೊಂದು ಪೌಚ್ ಥರ ಒಂದು ಕೊಟ್ಟಿದ್ದಾರೆ. ನಮ್ಮ ಕ್ಯೂಟಿ ಲಿರಿಷ ಕಂದ, ಎಲ್ಲಿದ್ಯಾ ನೀನು? ಕಂದ ಮಗ್ನೆ, ಕಂದ ಮಗ್ನೆ. ಇವೆಲ್ಲ ಏನು ಗೊತ್ತಾ, ಬೇಕು ಅಂದಾಗ ಯಾವ ಸಿಗಲ್ಲ. ಇದ್ರಲ್ಲಿ ಇರಬೇಕಿತ್ತಲ್ಲ, ಹಿಂಗೆ ಅದಕ್ಕೆ ಹಾಕಿದ್ದೀನ. ಜನನ ಪ್ರಮಾಣ ಪತ್ರ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಇದು ನನ್ನ PUC marks card. Marks ಹೇಳ್ಬೇಕಾ? ಇದು ನನ್ನ SSLC marks card. ಇದು ಫಸ್ಟ್ ಇಯರ್ BCom, ಇದು ಸೆಕೆಂಡ್ ಇಯರ್ BCom. ನಂದು BCom ಬಂದು ಕರೆಸ್ಪಾಂಡೆನ್ಸ್. ಕಾನ್ವೊಕೇಶನ್ನೇ ಕೊಡಲಿಲ್ಲ ಅವರು, ಕಷ್ಟಪಟ್ಟು ಓದಿಸ್ಬಿಟ್ರು. ಓದ್ಬಿಟ್ಟೆ, ಕಷ್ಟಪಟ್ಟು ಓದಿದ್ದೀನಿ ಗೈಸ್. BCom ಕಾನ್ವೊಕೇಶನ್ನೇ ಕೊಡಲಿಲ್ಲ ಇವರು. ಯಾರವರು? ಮೈಸೂರು ಯೂನಿವರ್ಸಿಟಿ ಮುಕ್ತಾ ಗಂಗೋತ್ರಿ ಅವರು. ಓದಿದ್ದು ವೇಸ್ಟ್. ಓ ನೋ ಬಂಗಾರಿ. ಟ್ಯಾನ್ ಟಡಾನ್. ನನ್ನ ಮಗನಿಗೆ ಶೂ. ಇದನ್ನ ಫೋಟೋಶೂಟ್ಗೆ ಅಂತ ತಂದಿದ್ದಾಯ್ತಾ, ಪ್ರೆಗ್ನೆನ್ಸಿ ಮೆಟರ್ನಿಟಿ ಶೂಟ್ಗೆ ಅಂತ. ಸೊ ಇವಾಗ ನಾಳೆಗೆ ಹಾಕ್ತೀನಿ ಇದನ್ನ 3 ಮಂತ್ಸ್ ಬರ್ಡೇಗೆ. ಬರ್ಡೇ ಮಾಡೋಣ ಅವನಿಗೆ. ಸೊ ಚೆನ್ನಾಗಿದೆ ಗೈಸ್ ಇದು, ಅವ್ನ ಕಾಲಿಗಾಗುತ್ತೆ ಎಲ್ಲ ಮುಂದೆ ನೋಡೋಣ. ಎಸ್, ಪರ್ಫೆಕ್ಟ್. ಒಂದು ಸ್ವಲ್ಪ ಲೂಸ್ ಆಗುತ್ತೆ, ಬಟ್ ಚೆನ್ನಾಗಿದೆ ಅಲ್ವಾ ಗೈಸ್ ಇದು. ನಾಳೆ ಅವ್ನ ಬಟ್ಟೆಗೆ, ಸಾರಿ ಬಟ್ಟೆಗೆ ಅಂತಿದ್ದೀನಿ, ಅವ್ನ ಬಟ್ಟೆಗೆ ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನನ್ನ ಮಗಳು ನೋಡಿ ಗೈಸ್, ಇಲ್ಲಿಷ್ಟು ಬಟ್ಟೆ ಐತೆ. ಇಲ್ಲೊಂದು ಪ್ಯಾಂಟ್ ನೇತಾಕವ್ರೆ, ಇಲ್ಲಿ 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 ನೇತಾಕಿದ್ದಾರೆ. ಆ್ಯಂಡ್ ಇದು ನಮ್ಮ ರೂಮ್, ಇನ್ನೊಂದು ರೂಮ್. ನನ್ನ ಟೈಲರಿಂಗ್ ಮಿಷಿನ್, ಬಟ್ಟೆ ಹೊಲಿಬೇಕು. ಇಲ್ಲಿ ನೋಡಿ ಎಷ್ಟು ಬಟ್ಟೆ ವಾಶ್ ಆಗಿರೋ ಬಟ್ಟೆಗಳು ಎಲ್ಲ ಇಲ್ಲಿ ಹಾಕೋರೆ. ಕಂಗ್ರ್ಯಾಟ್ಸ್, ನಮ್ಮ ಮನೆಗೆ ನಾವು ಬಂದಿದ್ದೀವಿ ಅದಕ್ಕೆ. ಸೊ ನಿಮಗೆ ಈ ವಿಡಿಯೋ ನೋಡಬೇಕಾದ್ರೆ ಸ್ವಲ್ಪ ಓವರಾಗಿ ಆಡ್ತಿದ್ದಾರೆ ಅಂತ ಅನ್ನಿಸ್ಬೋದೇನೋ, ಬಟ್ ಆ ದಿನ ನನಗೆ ಅಷ್ಟೇ ಒಂಥರ ಏನೋ ಖುಷಿಯಾಗಿತ್ತು. ಅದನ್ನು ಹೆಂಗೆ ಮಾತಾಡಿದೆ ಅದನ್ನ ನಾನು ಹಾಗೇ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಮುಂದೆ ಅದು ನನಗೆ ಒಂಥರ ಮೆಮೊರಿ ಥರ ಇರುತ್ತೆ. ಸೊ ತುಂಬ ಹ್ಯಾಪಿಯಾಗಿದ್ದೆ ಅವತ್ತು. ಏನಂದರೆ ತುಂಬ ದಿನ ಆಗಿತ್ತಲ್ಲ ನಮ್ಮ ಮನೇಲಿದ್ದು, ಒಂಥರ ಅಡಿಕ್ಟ್ ಆಗಿಬಿಟ್ಟಿದ್ದೆ ಈ ಮನೆಗೆ, ಏನೋ ಒಂಥರ ನಮ್ಮ ಮನೆ ಅನ್ನೋದೊಂದು ಫೀಲು. ಸೊ ತುಂಬ ವರ್ಷದಿಂದ ಇದ್ಬಿಟ್ಟು ಸಡನ್ನಾಗಿ ಈಗ ಎಲ್ಲಿ ತಾಯಿ ಮನೆಯೇ ಆಗಿರ್ಬೋದು, ನೆಂಟರು ಮನೆ ಆಗಿರ್ಬೋದು, ಗಂಡನ ಮನೆ ಮೀನ್ಸ್ ಅತ್ತೆ ಮನೆ ಆಗಿರ್ಬೋದು. ಸೊ ಇದು ನಮಗೆ ಏನೋ ಒಂಥರ ಖುಷಿ ಜಾಗ ಅಂತ ಫೀಲ್ ಆಗುತ್ತೆ ನನಗೆ. ಎನಿವೆ, ಇಲ್ಲಿ ಬಂದಿದ್ದಕ್ಕೆ ಸ್ವಲ್ಪ ಚೆನ್ನಾಗಿ ಖುಷಿಯಾಗಿತ್ತು. ಆ್ಯಕ್ಚುಲಿ ಇನ್ನೊಂದು ವಿಚಾರ ಏನಂದರೆ, ಬಂದಿದ್ದು 3 ಮಂತ್ಸ್ದು ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅವನಿಗೆ ಅಂತ ಹೇಳಿ ಇಲ್ಲೇ ಮಾಡಬೇಕಂತ ಆಸೆ ಇತ್ತು ನನಗೆ. ಹಾಗಾಗಿ 3 ಮಂತ್ಸ್ ಆಗೋಷ್ಟರಲ್ಲಿ ಬಂದ್ಬಿಡೋಣ ಅಂತ ಅಂದ್ಕೊಂಡೆ. ಗಾಯ್ಸ್, ಇವಾಗ ಏನು ಗೊತ್ತಾ, ನಾನು ಇಲ್ಲಿ ಪಾಪುಗೆ ಫೀಡಿಂಗ್ ಮಾಡ್ತಾಯಿದ್ನ, ನನ್ನ ಮಗಳು ಏನೋ ಕೂಗ್ತಾ ಇರೋದು ಕೇಳಿಸ್ತಿದೆ. ಮೇ ಬಿ ಯಶು ಬಂದರು ಅನಿಸುತ್ತೆ, ನೋಡೋಣ. ಪಾಪ ಪಾಪ ಬಂತು.
ಹಾಯ್, ಅಜ್ಜಿ ಮನೆಗೆ ಹೋಗಿ ಬಂದಾ? ಕಾಲು ತೊಳ್ದಾ? ತೊಳ್ದ ಇಲ್ಲ?
ಏನು ಹೇಳ್ದಂಗಿಲ್ಲ ಬಂದು.
ಬಂದಿರೋದಕ್ಕೆ ಏನೋ ಪ್ರೀತಿನೇ ಇಲ್ಲ. ಸರಿ, ನಾವು ಹೋಗ್ತೀವಿ ಬಿಡು. ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಬರ್ಬೇಕಿತ್ತಂತೆ.
ಅಮ್ಮ ಬಾಯ್ ಇಲ್ಕ ಮನಿಕಮ್ಮ ಮನಿಕಮ್ಮ. ಅಮ್ಮ, ಇಬ್ರು ಮನಿಕದ.
ಯಾವ ಬಟ್ಟೆ ಎಲ್ಲಿದಾವ?
ಮುದ್ದು ನಿಂಗೆ.
ನುಣಿಕಿಸ್ತು ಕಾಸದೆಲ್ಲ ರಬ್ಬದ್ದು ನನಗೆ ಕೊಡ್ತಾರೆ ಅದನ್ನ. ಅಮ್ಮ, ತಮ್ಮ ಅಂತಾನೆ. ಮುದ್ದು.
ನಾವು ಮತ್ತೆ ಈಗ ಹೋಗ್ತೀವಿ ಅಜ್ಜಿ ಮನೆಗೆ. ಅಜ್ಜಿ ಮನೆಗೆ ಹೋಗ್ತೀವಿ ಈಗ.
ಬೇಡ, ಹೋಗು.
ಏ, ಅವನ ಮೇಲೆ ಬಿದ್ಬಿಟ್ಟಿಯಾ? ಇವಾಗ ಹೋಗ್ತೀವಿ ನಾವು.
ಬೇಡ, ಹೋಗ್ಬೇಡ, ಇಲ್ಲ.
ಹೋಗ್ತೀನಿ ಈಗ.
ಬೇಡ ಬೇಡ ಬೇಡ.
ನೀನು ಊಟ ತಿನ್ನಲ್ವಲ್ಲ?
ತಿನ್ನು.
ಫೋನ್ ಬೇಕು ಅಂತೀಯಲ್ಲ?
ಬೇಡ.
ಫೋನ್ ನೋಡ್ತೀಯಾ? ಫೋನ್ ನೋಡಿದ್ರೆ ನಾನು ಅಜ್ಜಿ ಮನೆಗೆ ಹೋಗ್ತಾ ಇರ್ತೀನಿ ಇವಾಗ ವಾಪಸ್. ಅವನ ಮೇಲೆ ಬಿದ್ದುಬಿಟ್ಟಿಯಾ ಸಿರಿ? ಏ,
ಓಯ್ ಕಣ್ಣು.
ನೀನು ಹಂಗೆ ಮಾಡಿದ್ರೆ ನಾವು ಎದ್ದೋಯ್ತೀವಿ ಇವಾಗ.
ಆಯ್ತು.
ಬಾಯ್, ನಡಿಚಿನ ಹೋಗೋಣ ನಾವು.
ಬೇಡ.
ಹಂಗೆ ಮೇಲ್ಗಡೆಯಿಂದ ಬರಬಾರ್ದು ಹಂಗೆ.
ನಾನು ಆ ಕಡೆ.
ಈ ಕಡೆ ಬರೀ, ಅವ್ನು ನೋಡ್ತಾವ ಕಂತಮ್ಮ.
ಯಾರ್ದಿದ್ದು?
ತಮ್ಮಿದ.
ಹಾಕ್ಬೇಡ ಇವಾಗ, ಬೇಡ, ನಾಳೆಗೆ ಹಾಕೋಣ.
ಎಲ್ಲಿಗೆ?
ನಾಳೆಗೆ ಹಾಕೋಣ, ಇವಾಗ ಬೇಡ.
ಫೋಟೋ ಶೂಟ್ಗೆ.
ಹಾಂ.
ಅಮ್ಮ, ಆಯ್ತು ನೋಡು.
ಆಗುತ್ತೆ ಬಿಡಮ್ಮ, ನಿಂಗೆ ಹಾಕಕ್ಕಾಗಲ್ಲ ಬಿಡು ಚಿನ್ನ, ನಾಳೆಗೆ ಹಾಕೋಣ.
ಅಮ್ಮ, ಹಾಕದ.
ಅಂಕೇಶ್ ಅಂತ ಇದ್ದಾರೆ ಕೇಳಿ. ಅಂಕೇಶ್ ಅಂತ, ಅಂಕೇಶ್ ಅಂತ ಒಂದು.
ಓಹೋ, ಸೂಪರ್. ಓಹೋ.
ಬ್ರೋ.
ಇನ್ನು ಪಾಪುಗೆ ಮಂತ್ಲಿ ಫೋಟೋಶೂಟ್ ಮಾಡ್ತಾಯಿದ್ದೀರಾ ಅಂತ ಕಮೆಂಟಲ್ಲಿ ಕೇಳಿದ್ರಿ ಒಬ್ಬರು. ಸೊ ಹೌದು, ನನಗೆ ಸಾಧ್ಯ ಆದಷ್ಟು ಎಷ್ಟು ಚೆನ್ನಾಗಾಗುತ್ತೆ ಆ ಥರ ಫೋಟೋಶೂಟ್ನ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಹೋಗ್ತಾ ವೀಡಿಯೋಗಳಲ್ಲಿ ಅದನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ತೀನಿ ಅದೆಲ್ಲ ನಾನು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಫೇಸ್ ರಿವೀಲ್ ಮಾಡಿಲ್ಲ ಅಲ್ವಾ, ಸ್ವಲ್ಪ ದಿನ ಅಷ್ಟೇ. ಇನ್ನು ಕೆಲವೇ ದಿನಗಳಲ್ಲಿ ಫೇಸ್ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಏಪ್ರಿಲ್ 25 ನನ್ನ ಬರ್ಡೇ ಇದೆ. ಸೊ ಅವತ್ತಾದರೂ ಶೇರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಆದರೆ ಆವಾಗ ನಾನು ನಿಮಗೆ ಎಲ್ಲ ಸಿಂಪಲ್ಲಾಗಿ ಡೀಟೇಲ್ಸ್ ಎಲ್ಲ ತೋರಿಸ್ಕೊಳ್ತಾ ಹೋಗ್ತೀನಿ.
ಇವಾಗ ತೊಟ್ಟಿಲೆಲ್ಲ ತೊಗೊಂಡು ಬಂದರು. ಯಶು ಸ್ವಲ್ಪ ಹೊರಗಡೆ ಹೋಗಿದ್ರು. ನಾನಿಲ್ಲಿ ಮಕ್ಕಳಿಬ್ಬರನ್ನ ಮೇಂಟೈನ್ ಮಾಡೋಷ್ಟರಲ್ಲಿ ಸಾಕಾಯಿತು. ಲಿರಿಷಾ ಅಂತೂ ಫುಲ್ ಎಕ್ಸೈಟೆಡ್ ಆಗಿದ್ಲು, ನಾವು ಬಂದಿದ್ದೀವಿ ಅಂತಲೇ ಖುಷಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಹಸ್ಬೆಂಡ್ಗಿಂತ ನನ್ನ ಮಗಳಿಗೇ ತುಂಬ ಖುಷಿ ಆಗ್ಬಿಟ್ಟಿತ್ತು ನಾವು ಬಂದಿದ್ದು. ಸೊ ಅವರಂತೂ ಫುಲ್ ಶಾಕ್ ಆಗಿಬಿಟ್ಟಿದ್ದಾರೆ, ಇದನ್ನು ಹೇಳ್ದೆ ಕೇಳದೆ ಬಂದ್ಬಿಟ್ಟಿದ್ದಾಳೆ ಅನ್ನೋ ಥರ. ಆ್ಯಂಡ್ ನಾನು ಆ್ಯಕ್ಚುಲಿ ಬಂದಿದ್ದು ಬರ್ತ್ ಸರ್ಟಿಫಿಕೇಟ್ಗೆ ಫಿಲ್ ಮಾಡಬೇಕಂತ, ಬಟ್ ಆ ಕೆಲಸ ಅಂತೂ ಆಗಲಿಲ್ಲ. ಇನ್ನು ಸಿಂಪಲಾಗಿ 3 ಮಂತ್ಸ್ದು ಫೋಟೋ ಶೂಟ್ ಮಾಡ್ಕೊಬೇಕಿತ್ತು, ಜೊತೆಗೆ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನಾನು ಬಂದಿದ್ದಾಯಿತು.
ತಮ್ಮ ಏನ್ ಮಾಡ್ತಾ ಇದ್ದೀರಿ?
ತಮ್ಮ
ಸಾಹೇಬ್ರೆ ಏನ್ ಮಾಡ್ತಾ ಇದ್ದೀರಿ ನೋಡು ಆಟ.
ಸಾಹೇಬ್ರೆ.
ಸಾಹೇಬ್ರೆ ಏನ್ ಮಾಡ್ತಾರೆ ಆಟ ತೋರು.
ಹಲೋ,
ಮಲ್ಕತಾನೆ.
ಏನು ಮಾಡ್ತಿದ್ಯಾ? ಇನ್ನು ನಿರೀಶಾಗೆ ಆಗೆಲ್ಲ ಸ್ಕೂಲ್ ನಡೀತಾ ಇತ್ತು, ಹಾಗಾಗಿ ಹೋಮ್ವರ್ಕ್ ಎಲ್ಲ ಬರೆಸ್ಬೇಕಿತ್ತು. ತುಂಬ ದಿನದ್ದು ಬ್ಯಾಲೆನ್ಸ್ ಉಳಿದಿತ್ತು. ಸೊ ಅವರು ಗೊತ್ತಿರೋರೇ ಆಗಿರೋದ್ರಿಂದ ಸ್ವಲ್ಪ ಹೋಮ್ವರ್ಕ್ ಮಾಡದೇ ಇದ್ದರೂ ಅಷ್ಟು ಕೇಳ್ತಿರ್ಲಿಲ್ಲ. ಹೇಳಿದ್ದೆ ನನಗೆ ಮಾಡ್ಸೋದಕ್ಕೆ ಆಗ್ತಿಲ್ಲ ಅಂತ. ನನಗೆ ಯಾವಾಗಾಗುತ್ತೆ ಆವಾಗ ಕುತ್ಕೊಂಡು ಹೋಮ್ವರ್ಕ್ ಮಾಡಿಸ್ಬಿಡ್ತಿದ್ದೆ ನಮ್ಮಮ್ಮ ಮನೇಲಿದ್ದಾಗ. ಇವಾಗಲೂ ಅಷ್ಟೇ ಈ ಥರ ಟೇಬಲ್ ಇದೆ ಅವಳದು, ರೈಟಿಂಗ್ ಟೇಬಲ್ಲು, ಅದನ್ನು ತಗೊಂಡು ನನಗಿದು ಬೇಕು ಅಂತ ಹೇಳಿ ಓಪನ್ ಮಾಡಿಸ್ಕೊಳ್ತಾ ಇದ್ಲು. ತುಂಬ ಪ್ಯಾಕ್ ಮಾಡಿ ಇಟ್ಬಿಡ್ತೀವಿ ಅದನ್ನ, ಇವಳು ಜಾಸ್ತಿ ಯೂಸ್ ಮಾಡಲ್ಲ ಅದನ್ನು. ಬಟ್ ಇವತ್ತು ಅದನ್ನು ಕೊಟ್ಬಿಟ್ಟು ಸ್ವಲ್ಪ ನಾನೇ ಕೈಯೆಲ್ಲ ಹಿಡಿಸಿ ಒಂದಷ್ಟನ್ನು ಹೋಮ್ವರ್ಕ್ನ ಬರೆಸ್ದೆ. ಇಲ್ಲಿ ಪಾಪು ಆಟ ಆಡ್ತಾ ಇದ್ದಾನೆ ಆ್ಯಂಡ್ ಲಿರಿಷಾ ಕೂತ್ಕೊಂಡು ಬರೀತಾ ಇದ್ಲು. ಇನ್ನು ಊಟ ಅಂತೂ ನಮ್ಮ ಅಮ್ಮನ ಮನೆಯಿಂದನೇ ಕೊಟ್ಟು ಕಳಿಸ್ತಾರೆ, ಹಾಗಾಗಿ ಅಡುಗೆ ಕೆಲಸ ಅಂತೂ ಏನೂ ಇಲ್ಲ. ಜಸ್ಟ್ ಇಲ್ಲಿ ಬೇಬಿಗಳನ್ನ ಕೇರ್ ಮಾಡ್ಕೊಳ್ಳೋದು ಅಷ್ಟೇ.
ನೀವು ತಪ್ಪು ತಿಳ್ಕೊಂಡಿದ್ದೀರಾ.
ಯಾರು ಹೇಳ್ಕೊಟ್ಟಿದ್ದು?
ಜನರಿಕ್ ಮೆಡಿಸಿನ್ ಪ್ರಾಜೆಕ್ಟ್
ಅಮ್ಮ.
ನಾನೆಲ್ಲ ಹೇಳ್ಕೊಟ್ಟಿದ್ದು, ಲಿರಿಷಾ ಬರೆದಿದ್ದು.
ನನಗೋಸ್ಕರ ಮಾಡ್ತಾ ಇದ್ದೀನಿ. ಪ್ರಪಂಚದಲ್ಲಿ ಬೆಲೆ ಕಟ್ಟಕ್ಕಾಗದೇ ಇರುವಂತದ್ದು ಯಾವುದೂ ಇಲ್ಲ.
ಇನ್ನು ರಾತ್ರಿ ಊಟಕ್ಕೆ ಕೊಬ್ಬರಿ ಹಾಕಿ ಮಾಡಿರುವಂತಹ ಮೂಲಂಗಿ ಸಾಂಬಾರು. 5 ಮಂತ್ಸ್ ಕಂಪ್ಲೀಟ್ ಆಗ್ತಾ ಇದೆ ಇನ್ನು ಸ್ವಲ್ಪ ದಿನದಲ್ಲಿ. ಈಗಲೂ ಕೂಡ ನಾನು ಕೊಬ್ಬರಿನೇ ಯೂಸ್ ಮಾಡ್ತಿರೋದು. ತೆಂಗಿನಕಾಯಿ ಇವಾಗಿವಾಗ ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಿದ್ದೀನಿ ಅಷ್ಟೇ, ಅದರ್ವೈಸ್ ಎಲ್ಲದಕ್ಕೂ ಕೊಬ್ಬರಿನೇ ಹಾಕ್ತಾಯಿರೋದು. ನನ್ನ ಜೊತೆಗೆ ಮನೆಯವರೆಲ್ಲ ಸೇರಿಕೊಂಡು ಕೊಬ್ಬರಿನಲ್ಲೇ ಸಾಂಬಾರೆಲ್ಲ ತಿಂತಾಯಿದ್ದಾರೆ ಇವಾಗ. ಈಗ ಊಟ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಟ್ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸಿದರು. ಸೊ ಮೂಲಂಗಿ ಸಾಂಬಾರು. ಇನ್ನು ಯಶು ಮಾರ್ಕೆಟಿಂದ ಬರ್ತಾ ಕಡಲೆಕಾಯಿ ತೊಗೊಂಡು ಬಂದಿದ್ದರು, ಅದನ್ನು ಬಿಡಿಸ್ಕೊಡ್ತಾಯಿದ್ರು.
ಬನ್ನಿ ಮೇಡಮ್, ಕಡಲೆ ಬೀಜ.
ಈ ಥರ ಹಸಿ ಕಡಲೆಕಾಯಿ ತಿಂದರೂ ಕೂಡ ಹಾಲು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಸುಮ್ಮನೆ ಅದನ್ನು ಹಾಗೆ ತಿಂತಾ ಇದ್ದೆ.
You want ಕಡಲೆ ಬೀಜ?
ಬೇಯಿಸ್ಬಿಟ್ಟು ಕೂಡ ತಿಂದಿದ್ದೀನಿ, ಏನೂ ನನಗೆ ತೊಂದರೆ ಏನೂ ಆಗಲಿಲ್ಲ.
ಏಯ್
ಹಾಲು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಹೇಗೆ ವರ್ಕ್ ಆಗುತ್ತೆ ಅಂತ.
ಕಳ್ಳಿ ಕಳ್ಮರಿ.
ಬಟ್ ಅದನ್ನು ಹಸಿದೇ ಸ್ವಲ್ಪ ತಿಂದೆ, ಆಮೇಲೆ ಬೇಯಿಸ್ಬಿಟ್ಟು ನೆಕ್ಸ್ಟ್ ಡೇ ತಿಂದಿದ್ದಾಯಿತು. ಇನ್ಮೇಲೆ ಸ್ವಲ್ಪ ವ್ಲಾಗ್ಸ್ ಎಲ್ಲ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ನನಗೆ ಏನಂದರೆ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಅದೇ ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ.
ಕಟ್ಟೆ ಬೀಳುತ್ತಲ್ಲ ಆಗ್ತಿರ್ತಾರೆ.
ಆ್ಯಂಡ್ ಇದು 3 ಮಂತ್ಸ್ದು ಸೆಲೆಬ್ರೇಷನ್ ಏನಿದೆ ಅದನ್ನ ನಾನು ನಿಮಗೆ ಬೇಬಿದು ಫೇಸ್ ರಿವೀಲ್ ಮಾಡಿದ ಮೇಲೆ ಆಮೇಲೆ ಹಾಕೋಣ ಅಂತ ಅಂದ್ಕೊತಾ ಇದ್ದೀನಿ. ಯಾಕಂದರೆ ಚೆನ್ನಾಗಿರುತ್ತೆ 3 ಮಂತ್ಸ್ ಸೆಲೆಬ್ರೇಷನ್ ಕೇಕ್ ಕಟ್ಟಿಂಗ್ ಮಾಡೋದೆಲ್ಲ, ಅವನು ಇರ್ತಾನಲ್ವ ಜೊತೆಯಲ್ಲಿ, ಚೆನ್ನಾಗಿರುತ್ತೆ. ಇವಾಗ ಸುಮ್ಮನೆ ಫೇಸ್ನ ಹೈಡ್ ಮಾಡಿ ಹಾಕೋದು ಅದೆಲ್ಲ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ನಾನು ನಿಮಗೆ ಪಾಪುದು ಫೇಸ್ ರಿವೀಲ್ ಆದಮೇಲೆ ಇದು 3 ಮಂತ್ ಸೆಲೆಬ್ರೇಷನ್ನ ಹಾಕ್ತೀನಿ. ಜೊತೆಗೆ ಇನ್ನು ಬೇರೆ ವ್ಲಾಗ್ಸ್ಗಳನ್ನ ಇದಾದಮೇಲೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಯಶು ಕಡಲೆಕಾಯಿ ಬಿಡಿಸ್ಕೊಡ್ತಾಯಿದ್ರು ಲಿರಿಷಂಗೆ, ನನಗೆ ಇಬ್ರಿಗೂ. ಅದನ್ನು ತಿಂತಾಯಿದ್ವಿ. ಆ್ಯಂಡ್ ನಮ್ಮಮ್ಮ ಕೂಡ ಇಲ್ಲಿಗೆ ಬಂದಿದ್ದರು ಮಲ್ಕೊಳ್ಳೋದಕ್ಕೆ ಅಂತ. ಸೊ ಇಲ್ಲಿ ಈ ಥರ ಕಳೀತು. ಇನ್ನು ಲಿರಿಷಾ, ಯಶು ಇಬ್ಬರೂ ರೂಮಲ್ಲಿ ಮಲ್ಕೋತಾರೆ, ನಾವು ಹಾಲಲ್ಲಿ ಮಲಗಿದ್ವಿ. ಅವಳಿಗಂತೂ ಒಳಗಡೆ ಹೋಗೋದಕ್ಕೆ ಇಷ್ಟನೇ ಇರಲಿಲ್ಲ, ಇಲ್ಲೇ ಆಟ ಆಡಿಕೊಂಡೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ಲು. ಕೊನೆಗೆ ಸ್ಕೂಲ್ ಇದೆ ಅಂತ ಹೇಳಿ ಗದರಿಸಿ ಕಳಿಸಿದ್ದಾಯಿತು. ಇನ್ನು ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿ. Bye, take care, love you all.